ನಮಸ್ತೆ ಎಲ್ರಿಗೂ, welcome back to my channel. ನಾನು ನಿಮ್ಮ Janaki Vajrakumar. ಎಲ್ಲರೂ ಹೆಂಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನಿವತ್ತು ಹಕ್ಕ ನೂಡಲ್ಸು ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ಒಂದು ಅರ್ಧ ಪ್ಯಾಕೆಟು ನಾನು ಹಕ್ಕ ನೂಡಲ್ಸ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕ್ಯಾಪ್ಸಿಕಮ್ಮು, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಕ್ಯಾಬೇಜು, ಮತ್ತು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಅಂದರೆ ಈರುಳ್ಳಿ ಸೊಪ್ಪು, ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ತೋರ್ಸೋಕೆ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಕೊಂಡ್ಬಿಡೋಣ. ಇವಾಗ ಒಂದು ಕಂಟೈನರಲ್ಲಿ ನೀರು ಹಾಕಿದ್ದೀನಿ, 1.5 ಲೀಟ್ರಷ್ಟು. ಅದು ಫಸ್ಟು ಚೆನ್ನಾಗಿ ಕುದಿಬೇಕು. ಒಂದು ಕುದಿ ಬರೋವರೆಗೂ ನಾವು ಇದು ನೂಡಲ್ಸ್ ಹಾಕಬಾರ್ದು. ಅಲ್ಲಿ ಕುದಿ ಬರೋವರೆಗೂ ವೇಟ್ ಮಾಡೋಣ. ಅಲ್ಲಿ ನೀರು ಬಾಯ್ಲ್ ಆಗ್ತಾಯಿದೆ. ಅಷ್ಟೊತ್ತಿಗೆ ನಾನು ಇಲ್ಲಿ ವೆಜಿಟೇಬಲ್ ಕಟ್ ಮಾಡ್ಬೋದು. ಈಗ ಹಕ್ಕ ನೂಡಲ್ಸ್ ಮಾಡೋಕೆ ಅದಕ್ಕೂ ಒಂದು ಟೆಕ್ನಿಕ್ ಐತೆ, ಅದೇ ಥರ ಕಟ್ ಮಾಡ್ಕೋಬೇಕು. ಈಗ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಮಾಡಿಬಿಟ್ಟು ಇದನ್ನು ಹಿಂದ್ಗಡೆ ತೆಗೆದುಬಿಡ್ಬೇಕು. ಇದನ್ನು ಅವಾಗ ಅದು ಥಿನ್ ಸ್ಲೈಸಸ್ ಮಾಡಬೇಕು. ಇದನ್ನು ಸಿ ನೋಡೋ ಕಾಣಿಸ್ತದೆ ಅಲ್ವಾ? ಇವಾಗ ಬೆಳ್ಳುಳ್ಳಿ ಇವಾಗ ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮ್ಗೆ ತೋರ್ಸೋಕ್ಕಷ್ಟೇ. ಇದನ್ನು ಸಿಪ್ಪೆ ಸಮೇತ ತೆಗೆದ್ಬಿಟ್ಟು ಇದನ್ನು ಒಂದರಲ್ಲಿ ಎರಡು ಸ್ಲಿಟ್ ಮಾಡಿಕೊಂಡು ಅದನ್ನು ತಿನ್ನಾಗಿ, ಅಂದರೆ ವೆರಿ ತುಂಬ ತಿನ್ನಾಗಿ ಬರಬೇಕು, ಅದು ತುಂಬ ಚಿಕ್ಕ ಚಿಕ್ಕದಾಗಿರಬೇಕು. ಈ ಥರ ನಾನು ಒಂದು ಫುಲ್ ಒಂದು ಗಡ್ಡೆದ್ದು ಬಿಡಿಸ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟನ್ನು ಫಸ್ಟು ಒಂದು ಈ ಥರ ಒಂದನ್ನು ಈ ಥರ ಕಟ್ ಇದು ಮಾಡಿಟ್ಕೊಳ್ಳಿ ನೀವು. ಅಂದರೆ ಇವಾಗ ಅದು ಒಂದು ಫಿಕ್ಸ್ ಆಗುತ್ತೆ ಇದು. ಹಾಗೆ ಈ ಥರ ತಿನ್ನ ಸ್ಲೈಸಸ್ ಆಗಿ ಮಾಡಿ. ಈ ಥರ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಈ ಥರ ತಿನ್ನಾಗಿ ನೋಡಿ, ಈ ಥರ ಇದು ನೂಡಲ್ಸ್ ಥರನೇ ಬರಬೇಕು. ಆ ಥರ ಈ ಥರ ನಿಮ್ಗೆ ಕಾಣಿಸ್ತಾ ಇದೆಯಾ? ಸಿ, ಈ ಥರ ನೂಡಲ್ಸ್ ಥರನೇ ಬರಬೇಕು. ಆ ಥರ ಕಟ್ ಮಾಡ್ಕೋಬೇಕು. ಇವಾಗ ಕ್ಯಾಬೇಜ್ ಕಟ್ ಮಾಡೋದನ್ನು ತೋರಿಸ್ತೀನಿ. ಇದನ್ನು ಸೈಡಿಂದ ತೊಗೋಬೇಕು. ಮಧ್ಯದ ಇದು ಸ್ವಲ್ಪ ಹಾರ್ಡ್ ಪಾರ್ಟ್ ಇರ್ತೈತಿ, ಇದನ್ನು ಹಾರ್ಡ್ ಪಾರ್ಟ್ ಐತಲ್ಲ, ಇದನ್ನು ಸ್ವಲ್ಪ ಇದನ್ನು ತೆಗೆದು ಬಿಡಬೇಕು. ಇದನ್ನು ಅಲ್ಲ, ಎಷ್ಟು ಸಾಧ್ಯನೋ ಅಷ್ಟು ತಿನ್ನಾಗಿ ಮಾಡ್ಬೋದು.
ಕಾಣಿಸ್ತಿದೆಯಾ ನಿಮಗೆ? ಬ್ಯೂಟಿಫುಲ್ಲಾಗಿ ಬರ್ತಾಯಿದೆ. ಇವಾಗ ನೀರು ಕಾಯ್ತಾ ಇದೆ. ಇದನ್ನು ಸ್ವಲ್ಪ ಸೈಡಲ್ಲಿ ಇಟ್ಬಿಟ್ಟು ಅದಕ್ಕೆ ಅದನ್ನು ನೂಡಲ್ಸನ್ನು ಒಂದು ಸ್ವಲ್ಪ ಅದು ನೀರಿಗೆ ಹಾಕೋಣ ಬನ್ನಿ. ಇವಾಗ ನೋಡಿ, ಇದು ಕುದಿಲಿಕ್ಕೆ ಸ್ಟಾರ್ಟ್ ಆತಲ್ಲ. ಇವಾಗ ಇದಕ್ಕೆ ಸಾಲ್ಟ್ ಹಾಕೋಬೇಕು. ಈಗ ನಾವೊಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ಅಂದರೆ ಆಯಿಲ್ ಹಾಕ್ಕೊಂಡ್ರೆ ಅದು ಸ್ವಲ್ಪ ಬಿಡಿ ಬಿಡಿ ಬರುತ್ತೆ, ಏನು ಹತ್ಕೊಳ್ಳಲ್ಲ, ಒಂದಕ್ಕೊಂದು ಹತ್ಕೊಳ್ಳಲ್ಲ. ಇವಾಗ ನಾನು ನೂಡಲ್ಸ್ ಹಾಕೋತಾ ಇದ್ದೀನಿ. ಈಗ ಒಂದೇ ಒಂದು ನಿಮಿಷ ಬಿಡಬೇಕು. ಇಲ್ಲಾಂದ್ರೆ ಮತ್ತೆ ಅದು ತುಂಬ ಸ್ಮೂತ್ ಆಗಿಬಿಟ್ರೆ ಅದು ಮತ್ತು ಆಮೇಲೆ ತಿರ್ಗಾ ನಾವು ಇವೆಲ್ಲ ವೆಜಿಟೇಬಲ್ಸ್ ಹಾಕಿದಾಗ ಅವಾಗ ಒಂದು ಸ್ವಲ್ಪ ಒಂದು 20% ಇರುತ್ತಲ್ಲ, ಇವಾಗ ಒಂದು 60% ಅದು ಬೆಂದಿದೆ ಅಂದಾಗ ತೆಗೆದು ಬಿಡೋಣ. ಇವಾಗ ನೋಡಿದ್ದು ಒಂದು ನಿಮಿಷ ಆಯಿತು. ಒಂದು ನಾವು ಯಾವ ಥರ ಚೆಕ್ ಮಾಡಬೇಕಂದ್ರೆ, ಇವಾಗ ಒಂದು ಹಿಡಿದು ಒಂದು ನೂಡಲ್ಸ್ ಹಿಡಿದು ಹೋದಾಗ ಈ ಥರ ಕಟ್ ಮಾಡಿದರೆ ಅದು ಕಟ್ ಆಗಬೇಕು ಆ ಥರ. ಇವಾಗ ನೋಡಿ, ಇನ್ನೊಂದು ತೋರಿಸ್ತೇನೆ. ಇವಾಗ ಒಂದಿದೆಯಲ್ಲ, ಹಾಂ, ಈ ಥರ ಇವಾಗ ಆಗಿದೆ. ಇದು ನಾನೀಗ ಅದನ್ನು ಸ್ಟ್ರೈನ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ತಣ್ಣೀರು ಹಾಕಬೇಕು. ಇಲ್ಲ ಅಂತಂದರೆ ಅದು ಮತ್ತೆ ಸ್ವಲ್ಪ ಹಾಗೆ ಮುದ್ದೆ ಮುದ್ದೆ ಆಗುತ್ತೆ. ಅದಕ್ಕೋಸ್ಕರ ಇವಾಗ ತೆಗಿತಾ ಇದ್ದೇನೆ ಈಗ ನಾನು. ಈಗ ಅದು ಬಿಸಿನೀರು ಅದು ಸ್ಟ್ರೈನ್ ಮಾಡಿದ ತಕ್ಷಣ ಈ ಥರ ತಣ್ಣೀರು ಮೇಲೆ ಹಾಕೊಂಡ್ಬಿಡ್ಬೇಕು ಈ ಥರ. ಅಂದರೆ ಅದು ಚಿಪ್ಕ ಚಿಪ್ಕ ಆಗೋದಿಲ್ಲ, ಅಂದರೆ ಮುದ್ದೆ ಮುದ್ದೆ ಅಂದರೆ ಹತ್ಕೊಳ್ಳೋದಿಲ್ಲ, ಬಿಡಿ ಬಿಡಿಯಾಗಿ ಉದುರುದ್ರಾಗುತ್ತೆ. ಇದನ್ನ ಸೈಡಲ್ಲಿ ಇಟ್ಕೋತೀನಿ ಈಗ ನಾನು. ಅಂದರೆ ಅದು ಸ್ವಲ್ಪ ನೀರೆಲ್ಲ ಇಳ್ಕೊಳ್ಳಿ, ಸೈಡಲ್ಲಿ ಇಟ್ಕೋತೀನಿ. ಈ ಥರ ನೋಡಿ, ಹಾಂ ಹಾಂ, ಬಿಸಿ ಇದೆ ಇನ್ನೂ. ಈ ಥರ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಹೂವು ಹೂವಾದಂಗಾಗಿದೆ. ಇವಾಗ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಳ್ತೀನಿ. ಇದು ಸೆಂಟ್ರದ ತೆಗೆದುಬಿಡೋಣ ಈಗ ಈ ಥರ ಇಟ್ಕೊಳ್ತೀನಿ. ಇದೆಲ್ಲ ದಪ್ಪ ಬಂದಿದ್ದು ಒಳಗಡೆ ಪಾರ್ಟ್ ಇದೆಲ್ಲ, ಇದನ್ನು ತೆಗೆದುಬಿಡ್ತೇನೆ.
ಇದನ್ನ ಈಗ ಸಣ್ಣ ಥಿನ್ ಸ್ಲೈಸಸ್ ಆಗಿ ಮಾಡ್ಕೋಬೇಕಿದು ನೋಡಿ. ಇದನ್ನು ಆಮೇಲೆ ಮಾಡ್ಕೋತೇನೆ. ಇದೇ ಥರ ಎಲ್ಲ ಮಾಡ್ಕೊಂಡು ಬರ್ತೀನಿ ನಾನು. ಈ ಥರ ತಿನ್ನಾಗಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಸೈಡಲ್ಲಿ ಇಡ್ತೇನೆ. ಈಗ ನೋಡಿ ಹೇಗಾಯಿತು ನಮ್ಮದು ಇಂಡಿಯನ್ ಫ್ಲ್ಯಾಗ್ ಅಲ್ಲ, ಕೇಸರಿ, ಬಿಳಿ, ಹಸಿರು. ಇವಾಗ ಅದಕ್ಕೆ ಮತ್ತು ಸ್ಪ್ರಿಂಗ್ ಆನಿಯನ್ ಅಂದರೆ ಈರುಳ್ಳಿ ಸೊಪ್ಪನ್ನ ಕಟ್ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ಒಂದೊಂದು ಒಂದೊಂದು ಇಂಚಲ್ಲಿ ಲೆಂಗ್ತಲ್ಲಿ ಕಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಗಾರ್ನಿಷಿಗೆ ಒಂದು ಸ್ವಲ್ಪ ಇಟ್ಕೋತೀನಿ. ಅದು ಗಾರ್ನಿಷಿಗೆ ಅದನ್ನು ಸ್ವಲ್ಪ ಒಂದು ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೋತೀನಿ. ಇದೆಲ್ಲ ಇದು ಗಾರ್ನಿಷಿಗೆ ಯೂಸ್ ಮಾಡೋಣ. ಇದನ್ನೆಲ್ಲನೂ ಫ್ರೈ ಮಾಡೋಕ್ಕೆ ಯೂಸ್ ಮಾಡೋಣ. ಈಗ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಈರುಳ್ಳಿನ ಇದನ್ನು ಒಂದು ಸ್ವಲ್ಪ ಈ ಥರ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೊತೀನಿ ನಾನು ಇದನ್ನು. ಇಲ್ಲಾಂದ್ರೆ ಹಾಗೆ ಉಳ್ಕೊಂಡ್ಬಿಡುತ್ತೆ ಅದು, ನೀಟಾಗಿ ಅದು ನೂಡಲ್ಸ್ ಜೊತೆಗೆ ಮಿಕ್ಸ್ ಆಗೋದಿಲ್ಲ. ಈರುಳ್ಳಿನೂ ಈಗ ನೀಟಾಗಿ ಈ ಥರ ಬಿಡಿಸ್ಕೊಂಡಿದ್ದೀನಿ. ಇವಾಗ ಬಾಣಲಿನ ಸ್ಟವ್ ಮೇಲೆ ಇಡೋಣ ಬನ್ನಿ. ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಕೊತೇನೆ. ಈಗ ಸ್ವಲ್ಪ ಬಿಸಿ ಆಗಲಿ ಇದು. ಇದು ಸ್ವಲ್ಪ ತಿಕ್ಕಿದೆ ಇದು. ಟ್ರೈಪ್ಲೈ ಇದು ಅಂದರೆ 3 ಲೇಯರ್ ಪಾನು ಅಂತಾರೆ. ಇವಾಗ ಅದು ಬಿಸಿಯಾಗಿದೆ. ಇವಾಗ ಆಯಿಲ್ ಹಾಕೋತೀನಿ. ಈಗ ಅವರು ಚೈನೀಸಲ್ಲಿ ವಾಕೆ ಅಂತಾರೆ. ವಾಕೆ ಅಂತಂದ್ರೆ ಇದು ಮೆಟಲ್ದ, ಕಬ್ಬಿಣದ, ಐರನ್ದು ಇದು ಇರ್ತದೆ. ಅದನ್ನು ಹೈ ಫ್ಲೇಮಲ್ಲಿ ಹೀಟ್ ಮಾಡೋದು ಅಂತ ಅರ್ಥ. ಅವರು ಅದನ್ನು ಈ ನೂಡಲ್ಸ್ಗೆ ಆ ಮೆಥಡಲ್ಲಿ ಮಾಡ್ತಾರೆ. ಅದನ್ನೀಗ ನಾವು ಅದೇ ಈ ಥರ ಇದು ಮಾಡಿ ಬಿಸಿ ಮಾಡಿಕೊಂಡು ಫಸ್ಟ್ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಘಮ ನೂಡಲ್ಸಿಗೆ ಭಾರಿ ಮಸ್ತ್ ಫ್ಲೇವರ್ ಕೊಡ್ತೈತಿ ಇದು.
ಇವಾಗ ಕ್ಯಾರೆಟ್ ಹಾಕೋತೀನಿ ನಾನು. ಅಂದರೆ ಯಾವುದಾದ್ರು ಸ್ವಲ್ಪ ಹಾರ್ಡ್ ಇದೆಯಲ್ಲ, ಅದು ಫಸ್ಟ್ ಹಾಕೋತೀನಿ ಆ ಥರ. ಇದ್ರ ಜೊತೆ ಜೊತೆಲಿ ಈರುಳ್ಳಿ ಹಾಕೋತೀನಿ. ಈ ಟೈಮಲ್ಲಿ ನಾವು ಆ್ಯಕ್ಚುಲಿ ಸಾಲ್ಟ್ ಹಾಕೋಬಾರ್ದು ಇದಕ್ಕೆ, ಯಾಕಂದ್ರೆ ಸಾಲ್ಟ್ ನೀರು ಬಿಡುತ್ತೆ, ಇದೆಲ್ಲ ಸಾಫ್ಟ್ ಆಗಿಬಿಡ್ತೈತೆ, ಅದು ಕ್ರಿಸ್ಪಿನೆಸ್ ಹೋಗುತ್ತೆ. ಅದು ಎಂಡಲ್ಲಿ ಹಾಕೋಬೇಕು ಸಾಲ್ಟ್ ಯಾವತ್ತು ನೂಡಲ್ಸ್ ಮಾಡುವಾಗ. ಇದೊಂದು ಟಿಪ್ಸ್ ನಿಮಗೆ, ಸ್ಟಾರ್ಟಿಂಗ್ ಯಾವತ್ತೂ ಸಾಲ್ಟ್ ಹಾಕೋಬೇಡ್ರಿ, ಆಮೇಲೆ ಹಾಕೊಳ್ಳಿ. ತೋರಿಸ್ತೇನೆ ಯಾವ ಯಾವ ಟೈಮಲ್ಲಿ ಹಾಕೋಬೇಕು ಅನ್ನೋದನ್ನು. ಇವಾಗ ಕ್ಯಾಪ್ಸಿಕಮ್ ಹಾಕೋತೇನೆ ನಾನು. ಇವಾಗ ಕ್ಯಾಬೇಜ್ ಹಾಕೋತೇನೆ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಸುಮ್ಮನೆ ಏನಕ್ಕೆ ಹೋಗಿ ರೆಸ್ಟೋರೆಂಟಲ್ಲಿ ಹೋಗಿ ಸ್ಟ್ರೀಟ್ ಸೈಡು ಫುಡ್ ಎಲ್ಲ ಏನಕ್ಕೆ, ಅವರೆಲ್ಲಾನು ಅಜಿನೋಮೋಟೊ ಹಾಕಿರ್ತಾರೆ. ಅಜಿನೋಮೋಟೊ ಇದು ತುಂಬ, ಅದು ಭಾಳ ಹೆಲ್ತಿಗೆ ತುಂಬಾ ಅದು ಕೆಟ್ಟ ಪರಿಣಾಮ ಬೀರುತ್ತೆ ಹೆಲ್ತ್ ಮೇಲೆ. ಅದು ಅಜಿನೋಮೋಟೊ ಯಾವತ್ತೂ ಯೂಸ್ ಮಾಡಬಾರದು. ಇವನ್ ಅರೋಮ್ಯಾಟಿಕ್ ಪೌಡರ್ ಯೂಸ್ ಮಾಡ್ತಾರೆ, ಟೇಸ್ಟ್ ಬರಲಿ, ಎನ್ಹ್ಯಾನ್ಸ್ ಆಗಲಿ ಅಂತ ಹೇಳಿ. ಅದನ್ನು ಕೂಡ ನಾನು ಯಾವುದನ್ನು ಆರ್ಟಿಫಿಷಿಯಲ್ ಏನೂ ಯೂಸ್ ಮಾಡಿಲ್ಲ. ಇವಾಗ ಸ್ಪ್ರಿಂಗ್ ಆನಿಯನ್ ಹಾಕೋತೀನಿ, ಇಲ್ಲ ಚಿಲ್ಲಿ ಹಾಕೋತೀನಿ ಮುಂಚೆ ಸ್ವಲ್ಪ. ಅಂದರೆ ಮುಂಚೆ ಹಾಕೊಂಡ್ಬಿಟ್ರೆ ಫುಲ್ ಎಲ್ಲಾನು ಫ್ರೈ ಆಗಿಬಿಟ್ಟು ಅದು ಕ್ರಿಸ್ಪಿನೆಸ್ ಹೋಗುತ್ತೆ, ಅದಕ್ಕೋಸ್ಕರ ಚಿಲ್ಲಿ ಹಾಕ್ಕೊಂತ ಇವಾಗ. ಈಗ ಸ್ಪ್ರಿಂಗ್ ಆನಿಯನ್.
ಆ್ಯಕ್ಚುಲಿ ಹೋಟೆಲಲ್ಲಿ ಮತ್ತು ಸ್ಟ್ರೀಟ್ ಸೈಡ್ ಫುಡ್ ಮಾಡ್ತಾರೆ, ಇದನ್ನೆಲ್ಲ ಟಾಸ್ ಮಾಡ್ತಾರೆ ಅವರು. ಅಂದರೆ ಅದು ಹೈ ಫ್ಲೇಮಲ್ಲಿ, ಅದೇ ಓಕೆ ಅಂತ ಹೇಳ್ತಾನಲ್ಲ ಆ ಟರ್ಮಲ್ಲಿ. ಇವಾಗ ನಾನು ಇದಕ್ಕೆ ಒಂದೇ ಒಂದು ಸ್ಪೂನ್ ವಿನೆಗರ್ ಹಾಕ್ತೇನೆ. ಹಾಕೊಳ್ಳೋರು ಸೋಯಾ ಸಾಸು ಮತ್ತು ಟೊಮೆಟೊ ಸಾಸ್ ಎಲ್ಲ ಹಾಕೋತಾರೆ. ನನಗೆ ಅದು ಇಷ್ಟ ಆಗಲ್ಲ, ನನ್ನ ಮಕ್ಳಿಗೂ ಇಷ್ಟ ಆಗಲ್ಲ ಅದು. ಅದಕ್ಕೋಸ್ಕರ ಇವಾಗ ಇದು ಆಗಿದೆ. ಇವಾಗ ಇದಕ್ಕೆ ನಾನೀಗ ನೂಡಲ್ಸನ್ನ ಸೇರಿಸ್ತೇನೆ ಈಗ. ಮತ್ತು ಇದಕ್ಕೂ ಜಾಸ್ತಿ, ಇದಕ್ಕೂ ಸಾಫ್ಟ್ ಆಗಬಾರ್ದು, ಅದು ಬಾಯಲ್ಲಿ ಕ್ರಂಚಿ ಕ್ರಂಚಿಯಾಗಿ ಸಿಗೋದಿಲ್ಲ. ಹಾಂ, ಇವಾಗ ನೋಡಿ ಇದೆಷ್ಟು ಉದುರು ಉದುರದಾಗಿದೆಯಲ್ಲ. ಇವಾಗ ಹಾಕ್ಕೋತೇನೆ ಇದನ್ನು ನಾನು. ಇವಾಗ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇವಾಗ ಇದಕ್ಕೆ ನಾನು ಪೆಪ್ಪರ್ ಪೌಡರ್ ಹಾಕ್ತೇನೆ. ಒಂದು ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕೋತೇನೆ. ನಿಮ್ಗೆ ಸ್ವಲ್ಪ ಟೇಸ್ಟ್ಗೆ ಹೇಗೆ ಬೇಕೋ ಹಾಗೆ, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಕಡಿಮೆ. ಯಾಕಂದರೆ ಇದೇ ನ್ಯಾಚುರಲ್ ಇದರಲ್ಲಿ ನಮಗೆ ಫ್ಲೇವರ್ ಕೊಡೋದು ಇದೇ. ಅವರೆಲ್ಲ ಅರೋಮೆಟಿಕ್ ಪೌಡರ್ ಯೂಸ್ ಮಾಡ್ತಾನೆ, ನಾನು ಅದನ್ನು ಸಜೆಸ್ಟ್ ಮಾಡೋದಿಲ್ಲ ಯೂಸ್ ಮಾಡೋಕ್ಕೆ, ನಾನು ಮಾಡೋದು ಇಲ್ಲ. ಇವಾಗ ಇದು ರೆಡಿಯಾಗಿದೆ ನೋಡಿ. ಇವಾಗ ಇದಕ್ಕೆ ನಾನು ಸ್ಪ್ರಿಂಗ್ ಆನಿಯನ್ನಿಂದ ಗಾರ್ನಿಷ್ ಮಾಡ್ತೇನೆ. ನೀವು ಮನೆಯಲ್ಲಿ ಮಾಡಿ ನಿಮ್ದು ಹೇಗೆ ಬಂತಂತ ಹೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಯ್ ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.